ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ silver etf ಅಲ್ಲಿ ಹೇಗೆ ಇನ್ವೆಸ್ಟ್ ಮಾಡೋದು ಅಂತ ತಿಳಿಸ್ಕೊಡ್ತೇನೆ. ನಿಮ್ಮ ಹತ್ರ ಕೇವಲ ಹದಿನೈದು ರೂಪಾಯಿ ಇದ್ದರೆ ಸಾಕು ಸ್ನೇಹಿತರೆ, ನೀವು ಈ silver etf ಅಲ್ಲಿ ಇನ್ವೆಸ್ಟ್ಮೆಂಟನ್ನು ಶುರು ಮಾಡ್ಬೋದು. ಸ್ನೇಹಿತರೆ, ಒಂದು ವರ್ಷದ ಹಿಂದೆ silver E T F price ಕೇವಲ ಆರು ರೂಪಾಯಿ ಇತ್ತು. ಇವಾಗ ಈ ಒಂದು silver E T F price ಹನ್ನೆರಡು ರೂಪಾಯಿ ಆಗಿದೆ. ಒಂದು ವರ್ಷದಲ್ಲಿ ಆರು ರೂಪಾಯಿ ಹೆಚ್ಚಾಗಿದೆ ಸ್ನೇಹಿತರೆ. ನಿಮ್ಮ ಹತ್ರ ಕೇವಲ ಹನ್ನೆರಡು ರೂಪಾಯಿ ಇದ್ದರೆ ಸಾಕು, ಇವತ್ತು ನಾ ಹೇಳುವಂಥ ಈ ಒಂದು silver etf ಅಲ್ಲಿ ಇನ್ವೆಸ್ಟನ್ನು ಮಾಡ್ಬೋದು. ಸೊ ಯಾವ ರೀತಿ ಅಂತ ಇವತ್ತು ನಾನು ನಿಮಗೆ ತಿಳಿಸ್ತೇನೆ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಇದೇ ರೀತಿ ಹೆಚ್ಚಿನ ಇನ್ವೆಸ್ಟ್ಮೆಂಟ್ ವೀಡಿಯೋಗಾಗಿ ನನ್ನ ಒಂದು ಚಾನಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಆಲ್ ಅಂತ ಸೆಲೆಕ್ಟ್ ಮಾಡಿ. ನಾ ಹಾಕುವಂಥ ಪ್ರತಿಯೊಂದು ವೀಡಿಯೋ ನೋಟಿಫಿಕೇಶನ್ ನಿಮಗೆ ಮೊದಲಿಗೆ ಬಂದು ತಲುಪುತ್ತೆ. ಹಾಗೆಯೇ ಇವತ್ತಿನ ವಿಡಿಯೋಗೆ ಒಂದು ಲೈಕ್ ಕೂಡ ಮಾಡಿ, ವಿಡಿಯೋನ ಆದಷ್ಟು ಶೇರ್ ಮಾಡಿ. ಬನ್ನಿ ಸ್ನೇಹಿತರೆ, ಇದೀಗ ಡೈರೆಕ್ಟಾಗಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ನೇಹಿತರೆ, ನಾನು ಇವತ್ತು five paisa ಆ್ಯಪಲ್ಲಿ silver etf ಅಲ್ಲಿ ಹೇಗೆ ಇನ್ವೆಸ್ಟ್ ಮಾಡೋದು ಅಂತ ತಿಳಿಸ್ಕೊಡ್ತೇನೆ. ಈಗಾಗಲೇ ಈ ಒಂದು five paisa ಆ್ಯಪಲ್ಲಿ ಸ್ಟಾಕ್ಸನ್ನು ಯಾವ ರೀತಿ ಬೈ ಆ್ಯಂಡ್ ಸೆಲ್ ಮಾಡೋದು, gold etf ಅಲ್ಲಿ ಹೇಗೆ ಇನ್ವೆಸ್ಟ್ ಮಾಡೋದು ಅಂತ ವಿಡಿಯೋ ಅಪ್ಲೋಡ್ ಮಾಡಿದ್ದೇನೆ. ವಿಡಿಯೋಸ್ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೇನೆ, ಬೇಕಿದ್ದರೆ ಹೋಗಿ ನೀವು ಚೆಕ್ ಮಾಡ್ಬೋದು. ಸೊ ಈಗ ಡೈರೆಕ್ಟಾಗಿ silver etf ಅಲ್ಲಿ ಹೇಗೆ ಇನ್ವೆಸ್ಟ್ ಮಾಡೋದು ಅಂತ ತಿಳಿಸ್ತೇನೆ. ಮೊದಲಿಗೆ ನಾನಿಲ್ಲಿ ಸರ್ಚಲ್ಲಿ ಸಿಲ್ವರ್ ಅಂತ ಟೈಪ್ ಮಾಡ್ತೇನೆ. ಸಿಲ್ವರ್ ಅಂತ ಟೈಪ್ ಮಾಡಿದ ನಂತರ ಸ್ನೇಹಿತರೆ, ಇಲ್ಲಿ etf ಅಂತ ಒಂದು ಆಪ್ಷನ್ ಇರುತ್ತೆ. ಈ ಒಂದು etf option ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಆದ ನಂತರ ಸ್ನೇಹಿತರೆ, ಇಲ್ಲಿ ಹಲವಾರು ರೀತಿಯ silver etf ಇಲ್ಲಿ ನಿಮಗೆ ನೋಡೋಕೆ ಸಿಗುತ್ತೆ. Silver Bees, silver E T F, silver E T F ಅಂತ, silver one, H D F C silver, ಹೀಗೆ ಹಲವಾರು ರೀತಿಯ silver etf ಇಲ್ಲಿ ನಿಮಗೆ ನೋಡೋಕೆ ಸಿಗುತ್ತೆ. ಸ್ನೇಹಿತರೆ, ಇಲ್ಲಿ ಚೀಪಲ್ಲಿರುವಂತಹ silver etf ಅಂದರೆ ಟಾಟಾ ಸಿಲ್ವರು, ಹಾಗೆಯೇ ಸಿಲ್ವರ್ ಕೇಸ್ ಇದೆ. ಸೊ ಇವತ್ತು ನಾನು ಈ ಒಂದು ಟಾಟಾ ಸಿಲ್ವರಲ್ಲಿ ಇನ್ವೆಸ್ಟನ್ನು ಮಾಡ್ತಾ ಇರೋದು. ಇಲ್ಲಿ ಟಾಟಾ ಸಿಲ್ವರ್ ಅಂತ ಸೆಲೆಕ್ಟ್ ಮಾಡ್ಕೋತೇನೆ. ಇವತ್ತು ಈ ಒಂದು ಟಾಟಾ ಸಿಲ್ವರ್ನ ಪ್ರೈಸು ಹನ್ನೆರಡು ರೂಪಾಯಿ ಜೀರೋ ಫೈವ್ ಪೈಸೆ ಇದೆ, ನೋಡ್ತಾ ಇರ್ಬೋದು ಇಲ್ಲಿ ಪ್ರೈಸಲ್ಲಿ. ಆನಂತರ ಇಲ್ಲಿ ಚಾರ್ಟ್ ಇರುತ್ತೆ. ನೀವು ಇಲ್ಲಿ one day, one week, one month, six month, five year ಹಾಗೆ ಮ್ಯಾಕ್ಸಿಮಮ್ ಚಾರ್ಟನ್ನು ಕೂಡ ನೀವು ಇಲ್ಲಿ ಚೆಕ್ ಮಾಡ್ಕೋಬೋದು. ಇಲ್ಲಿ ಲೈವ್ ಪ್ರೈಸ್ ತೋರಿಸ್ತಾ ಇರುತ್ತೆ, ಯಾವ ರೀತಿ ಪ್ರೈಸ್ ಅಪ್ ಆ್ಯಂಡ್ ಡೌನ್ ಆಗ್ತಾ ಇದೆ ಅಂತ ಈ ಚಾರ್ಟಲ್ಲಿ. ಹಾಗೆ ಇಲ್ಲೊಂದು ಮಾರ್ಕ್ ಇರುತ್ತೆ, ಈ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿ ನೀವು ಫುಲ್ ಚಾರ್ಟನ್ನು ಕೂಡ ವ್ಯೂ ಮಾಡ್ಬೋದು. ನೆಕ್ಸ್ಟ್ ಸ್ನೇಹಿತರೆ, ಇಲ್ಲಿ open, high, low, close, value, market cap ಅಂತ ಇರುತ್ತೆ. ಈ ಓಪನ್ ಅಂದರೆ ಇವತ್ತು ಮಾರ್ಕೆಟ್ ಓಪನ್ ಆದಾಗ ಈ ಒಂದು tata silver ಪ್ರೈಸು ಹನ್ನೊಂದು ರೂಪಾಯಿ ಎಪ್ಪತ್ತೊಂಬತ್ತು ಪೈಸೆ ಇತ್ತು. ಇವತ್ತು ಹೈ ಆಗಿರೋದು ಹನ್ನೆರಡು ರೂಪಾಯಿ ಇಪ್ಪತ್ತು ಪೈಸೆ. ಹಾಗೆಯೇ ಇವತ್ತು ಲೋ ಆಗಿರೋದು ಹನ್ನೊಂದು ರೂಪಾಯಿ ಎಪ್ಪತ್ತೊಂಬತ್ತು ಪೈಸೆ. ಹಾಗೆ ನಿನ್ನೆ ಮಾರ್ಕೆಟ್ ಕ್ಲೋಸ್ ಆದಾಗ ಈ ಒಂದು Tata silver E T F close ಆಗಿರುವಂಥ ಪ್ರೈಸು ಹನ್ನೊಂದು ರೂಪಾಯಿ ಐವತ್ತೊಂದು ಪೈಸೆ. ಹಾಗೆ ವ್ಯಾಲ್ಯೂಮ್ ಇಲ್ಲಿ ಅರವತ್ತೆಂಟು ಪಾಯಿಂಟ್ ತೊಂಬತ್ನಾಲ್ಕು ಲಕ್ಷ ಇದೆ. ಅದೇ ರೀತಿ ಮಾರ್ಕೆಟ್ ಕ್ಯಾಪಿಟಲು ನೂರ ಎಂಬತ್ನಾಲ್ಕು ಕೋಟಿ ಇದೆ. ಹಾಗೆ ಇಲ್ಲಿ ಉಪ್ಪರ್ ಸರ್ಕ್ಯೂಟು ಹದಿಮೂರು ರೂಪಾಯಿ ಎಪ್ಪತ್ತೊಂದು, ಹಾಗೆಯೇ ಲೋವರ್ ಸರ್ಕ್ಯೂಟು ಒಂಬತ್ತು ಹದಿನಾಲ್ಕು. ಹಾಗೆ ಸ್ನೇಹಿತರೆ, ಇಲ್ಲಿ ನೋಡ್ತಾ ಇರ್ಬೋದು ಫಿಫ್ಟಿ ಟು ವೀಕ್ ಲೋ ಹಾಗೆ ಫಿಫ್ಟಿ ಟು ವೀಕ್ ಹೈ ಅಂತ ಇದೆ. ಇಲ್ಲಿ ಒಂದು ವರ್ಷದಲ್ಲಿ ಹೈ ಪ್ರೈಸು ಲೋ ಪ್ರೈಸಲ್ಲಿ ಕೊಟ್ಟಿರ್ತಾರೆ. ಈ ಒಂದು Tata silver E T F ಒಂದು ವರ್ಷದಲ್ಲಿ ಲೋ ಆಗಿರುವಂಥ ಪ್ರೈಸು ಆರು ರೂಪಾಯಿ ಎಪ್ಪತ್ನಾಲ್ಕು ಪೈಸೆ. ಹಾಗೆ ಹೈ ಆಗಿರುವಂಥ ಪ್ರೈಸು ಹನ್ನೆರಡು ರೂಪಾಯಿ ನಲವತ್ತೈದು ಪೈಸೆ ತನಕ ಹೈ ಆಗಿದೆ. ಒಂದು ವರ್ಷದಲ್ಲಿ ಈ ಒಂದು Tata silver E T F ಆರು ರೂಪಾಯಿ ಪ್ರೈಸ್ ಹೈ ಆಗಿದೆ. ಹಾಗೆಯೇ ಇಲ್ಲಿ ಮಾರ್ಕೆಟ್ ಡೆಪ್ತ್ ಇರುತ್ತೆ. ಈ ಒಂದು ಮಾರ್ಕೆಟ್ ಡೆಪ್ತಲ್ಲಿ ಈ ಒಂದು Tata silver E T F ಎಷ್ಟು ಜನ ಬೈ ಮಾಡ್ತಿದ್ದಾರೆ, ಹಾಗೆ ಎಷ್ಟು ಜನ ಸೆಲ್ ಮಾಡ್ತಿದ್ದಾರೆ ಅಂತೇಳಿ ಡೀಟೇಲ್ ಆಗಿ ಬರ್ತಾ ಇರುತ್ತೆ ಲೈವ್ ಆಗಿ. ಹಾಗೆಯೇ ಇಲ್ಲಿ ಮಾರ್ಕೆಟ್ ರೇಟ್ಸ್ ಕೂಡ ಇರುತ್ತೆ. ಇದು ಕೂಡ ಈ ಒಂದು Tata silver E T ಎಫನ್ನು ಎಷ್ಟು ಬೈ ಮಾಡ್ತಾ ಇದ್ದಾರೆ, ಎಷ್ಟು ಸೆಲ್ ಮಾಡ್ತಾ ಇದ್ದಾರೆ ಅಂತ ಇಲ್ಲಿ ಈ ಒಂದು ಮಾರ್ಕೆಟ್ ರೇಡರ್ಸಲ್ಲಿ ನೀವು ಚೆಕ್ ಮಾಡ್ಬೋದು. ಹಾಗೆ ಇಲ್ಲಿ ಫಂಡಮೆಂಟ್ಸಲ್ಲಿ ಇರುತ್ತೆ, ಟೆಕ್ನಿಕಲ್ಸ್ ಇರುತ್ತೆ, ನ್ಯೂಸ್ ಇರುತ್ತೆ. ಇಲ್ಲಿ ನೀವು ಇನ್ವೆಸ್ಟ್ ಮಾಡೋಕ್ಕಿಂತ ಮೊದಲು ಡೀಟೇಲ್ ಆಗಿ ಈ ಒಂದು Tata silver E T F ಬಗ್ಗೆ ಸ್ಟಡಿಯನ್ನು ಮಾಡಿ ಆನಂತರ ನೀವು ಇನ್ವೆಸ್ಟ್ ಮಾಡ್ಬೋದು ನಿಮಗೆ ಬೇಕಿದ್ದರೆ. ಸೊ ಈಗ ನಾನು ಡೈರೆಕ್ಟಾಗಿ ಇಲ್ಲಿ ಬಾಯ್ ಮೇಲೆ ಕ್ಲಿಕ್ ಮಾಡ್ಕೋತೇನೆ. ಬಾಯ್ ಮೇಲೆ ಕ್ಲಿಕ್ ಆದ ನಂತರ ಈ ರೀತಿ ಎಂಟರ್ಫೇಸ್ ಇರುತ್ತೆ. ಇಲ್ಲಿ ಡೆಲಿವರಿ, ಇಂಟ್ರಾಡೇ ಹಾಗೆ ಪೇ ಲೇಟರ್ ಅಂತ ಇಲ್ಲಿ ಡೆಲಿವರಿ ಚೂಸ್ ಮಾಡ್ಕೋತೇನೆ. ಆನಂತರ ಇಲ್ಲಿ ರೆಗ್ಯುಲರ್ನ ಸೆಲೆಕ್ಟ್ ಮಾಡ್ಕೋತೇನೆ. ಆನಂತರ ಇಲ್ಲಿ ಕ್ವಾಂಟಿಟಿಯಲ್ಲಿ ಸ್ನೇಹಿತರೆ ನೀವು ನಿಮ್ಮ ಅಮೌಂಟ್ಗೆ ಎಷ್ಟು ಬರುತ್ತೋ ಅಷ್ಟು ಕ್ವಾಂಟಿಟಿನ ನೀವು ಇಲ್ಲಿ ಬಾಯ್ ಮಾಡ್ಬೋದು. ಇಲ್ಲಿ ನಾನು ಮೂರು ಕ್ವಾಂಟಿಟಿನ ಬೈ ಮಾಡ್ಕೋತೇನೆ. Tata silver ಇ ಟಿ ಎಫನ್ನು ಮೂರು ಕ್ವಾಂಟಿಟಿ ನಾನಿಲ್ಲಿ ಬೈ ಮಾಡ್ತೇನೆ. ಇಲ್ಲಿ ಕ್ವಾಂಟಿಟಿಯಲ್ಲಿ ಮೂರು ಅಂತ ಎಂಟರ್ ಮಾಡಿ. ಆನಂತರ ಇಲ್ಲಿ ಪ್ರೈಸಲ್ಲಿ ಲಿಮಿಟ್ ಹಾಗೆ ಮಾರ್ಕೆಟ್ ಅಂತ ಎರಡು ಆಪ್ಷನ್ ಇರುತ್ತೆ. ಲಿಮಿಟ್ ಅಂದರೆ ಇಲ್ಲಿ ನೀವು ಪ್ರೈಸನ್ನು ಸೆಟ್ ಮಾಡಿ ಈ ಒಂದು Tata silver ಇ ಟಿ ಎಫನ್ನು ಬೈ ಮಾಡೋದು. ಈಗ ಈ ಒಂದು ಟಾಟಾ ಸಿಲ್ವರ್ ಬೆಲೆ ಹನ್ನೆರಡು ರೂಪಾಯಿ ಜೀರೋ ಆರು ಪೈಸೆ ಇದೆ. ಈ ಒಂದು ಟಾಟಾ ಸಿಲ್ವರನ್ನು ನೀವು ಹನ್ನೊಂದು ರೂಪಾಯಿ ಆದಾಗ ಬೈ ಮಾಡ್ತೀರಾ ಅಂದರೆ ಹನ್ನೊಂದು ರೂಪಾಯಿ ಅಂತ ಇಲ್ಲಿ ಪ್ರೈಸಲ್ಲಿ ಸೆಟ್ ಮಾಡಿ. ಆನಂತರ ಇಲ್ಲಿ ಪ್ಲೇಸ್ ಆರ್ಡರ್ ಮೇಲೆ ಕ್ಲಿಕ್ ಮಾಡಬೇಕು. ಪ್ಲೇಸ್ ಆರ್ಡರ್ ಮೇಲೆ ಕ್ಲಿಕ್ ಆದ ನಂತರ ನಿಮ್ಮೊಂದು ಆರ್ಡರ್ ಇಲ್ಲಿ ಕ್ರಿಯೇಟ್ ಆಗುತ್ತೆ. ಕ್ರಿಯೇಟ್ ಆದ ನಂತರ ಸ್ನೇಹಿತರೆ ಈ ಒಂದು ಟಾಟಾ ಸಿಲ್ವರು ಹನ್ನೊಂದು ರೂಪಾಯಿ ಆದಾಗ ಆಟೋಮೆಟಿಕ್ಕಾಗಿ ಬಾಯ್ ಆಗುತ್ತೆ. ಇಲ್ಲಿ ನೀವು ನಿಮಗೆ ಬೇಕಾದ ರೀತಿಯಲ್ಲಿ ಪ್ರೈಸನ್ನು ಲಿಮಿಟ್ ಸೆಟ್ ಮಾಡ್ಬೋದು. ನಾನಿಲ್ಲಿ ಮಾರ್ಕೆಟ್ ಪ್ರೈಸಲ್ಲಿನೇ ಈ ಒಂದು ಇ ಟಿ ಎಫನ್ನು ಬೈ ಮಾಡ್ತಾ ಇರೋದು. ಇಲ್ಲಿ ಮಾರ್ಕೆಟ್ ಅಂತ ಸೆಲೆಕ್ಟ್ ಮಾಡ್ತೇನೆ. ಆನಂತರ ನಾನಿಲ್ಲಿ ಪ್ಲೇಸ್ ಆರ್ಡರ್ ಮೇಲೆ ಡೈರೆಕ್ಟಾಗಿ ಕ್ಲಿಕ್ ಮಾಡ್ತೇನೆ. ಆನಂತರ ಇಲ್ಲಿ ಕನ್ಫರ್ಮೇಷನ್ ಅಂತ ಬರುತ್ತೆ. ಇಲ್ಲಿ ನೀವು ಎಷ್ಟು ಕ್ವಾಂಟಿಟಿನ ಬೈ ಮಾಡ್ತಾ ಇದ್ದೀರೋ, ಪ್ರೈಸು, ಆರ್ಡರ್ ವ್ಯಾಲ್ಯೂ ಪ್ರತಿಯೊಂದು ಕೂಡ ಇಲ್ಲಿ ನಿಮಗೆ ತೋರಿಸುತ್ತೆ. ಆನಂತರ ಇಲ್ಲಿ ಪ್ಲೇಸ್ ಬೈ ಆರ್ಡರ್ ಮೇಲೆ ಕ್ಲಿಕ್ ಮಾಡಿ. ಸ್ನೇಹಿತರೆ, ಇದೀಗ ಆರ್ಡರ್ ಸಕ್ಸಸ್ ಆಗಿದೆ. ಈಗ ನಾನು ಫುಲ್ಲಾಗಿ ಬ್ಯಾಕ್ ಬರ್ತೇನೆ. ಬ್ಯಾಕ್ ಬಂದ ನಂತರ ಸ್ನೇಹಿತರೆ ಇಲ್ಲಿ ಸ್ಟಾಕ್ ಮೇಲೆ ಕ್ಲಿಕ್ ಮಾಡ್ಕೊತೇನೆ. ಸ್ಟಾಕ್ ಮೇಲೆ ಕ್ಲಿಕ್ ಆದ ನಂತರ ಇಲ್ಲಿ ಮೈ ಸ್ಟಾಕ್ಸಲ್ಲಿ ನೋಡ್ತಾ ಇರ್ಬೋದು ಟಾಟಾ ಗೋಲ್ಡ್, ಹಾಗೆಯೇ ಇಲ್ಲಿ ಎರಡನೇದಾಗಿ ಟಾಟಾ ಸಿಲ್ವರು ನೋಡ್ತಾ ಇದ್ದೀರಾ. ಇಲ್ಲಿ ಟು ಡೇಸ್ ಪ್ರಾಫಿಟ್ ಆ್ಯಂಡ್ loss ಇಲ್ಲಿ ತೋರಿಸ್ತಾ ಇದೆ. ಹಾಗೆಯೇ ಇಲ್ಲಿ ಅನ್ರಿಲೀಸ್ಡ್ ಪ್ರಾಫಿಟ್ ಆ್ಯಂಡ್ ಲಾಸ್ ಕೂಡ ಇಲ್ಲಿ ತೋರಿಸ್ತಾ ಇದೆ. ಸೊ ನಾನು ಬೈ ಮಾಡಿರೋದು ಮೂರು ಕ್ವಾಂಟಿಟಿ. ಇಲ್ಲಿ ಮೂವತ್ತಾರು ಪಾಯಿಂಟ್ ಹದಿನೆಂಟು ಪೈಸೆ ಆಗಿದೆ. ಇಲ್ಲಿ ಕರೆಂಟ್ ವ್ಯಾಲ್ಯೂಲಿ ನೋಡ್ತಾ ಇರ್ಬೋದು. ಸ್ನೇಹಿತರೆ, ಈ ರೀತಿಯಾಗಿ five paisa ಆ್ಯಪಲ್ಲಿ ಕೇವಲ ಹನ್ನೆರಡು ರೂಪಾಯಿ ಇದ್ದರೆ ಸಾಕು ಸಿಲ್ವರ್ ಟಾಟಾ ಇ ಟಿ ಎಫಲ್ಲಿ ಇನ್ವೆಸ್ಟನ್ನು ಮಾಡ್ಬೋದು. ಇದೇ ರೀತಿ ಹೆಚ್ಚಿನ ಇನ್ವೆಸ್ಟ್ಮೆಂಟ್ ವೀಡಿಯೋಗಾಗಿ ನನ್ನ ಚಾನಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಇವತ್ತಿನ ವಿಡಿಯೋ ನಿಮಗೆ ಇಷ್ಟವಾಗಿದೆ ಅನ್ಕೋತೇನೆ. ವಿಡಿಯೋಗೆ ಒಂದು ಲೈಕ್ ಕೂಡ ಮಾಡಿ. ಪೂರ್ತಿಯಾದ ವಿಡಿಯೋ ನೋಡೋದಕ್ಕೆ ಎಲ್ಲರಿಗೂ ಧನ್ಯವಾದ. ಶುಭ ದಿನ.